ಇತ್ತೀಚೆಗೆ ಮತ್ತೆ ಮುಖ್ಯಮಂತ್ರಿ Siddaramaiah ಪರವಾದ ಜೈಕಾರಗಳು, 5 ವರ್ಷಗಳ ಕಾಲ Siddaramaiah ನವರೇ ಮುಖ್ಯಮಂತ್ರಿ ಅನ್ನೋ ಹೇಳಿಕೆಗಳು ಹೆಚ್ಚಾದ ಬೆನ್ನಲ್ಲೇ ಉಪಮುಖ್ಯಮಂತ್ರಿ DK Shivakumar ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಅದರಲ್ಲೂ ನಿನ್ನೆ ಮೊನ್ನೆ ಕೆಎನ್ ರಾಜಣ್ಣ ಹಾಗೆ ಸತೀಶ್ ಜಾರಕಿಹೊಳಿ ಅವರ ಹೇಳಿಕೆಗಳ ವಿಚಾರಕ್ಕೆ DK Shivakumar ಇವತ್ತು ರಿಯಾಕ್ಟ್ ಮಾಡಿದ್ದಾರೆ. ಮುಖ್ಯಮಂತ್ರಿಗಳು ನಮ್ಮ ಲೀಡರ್, ಎಲ್ಲಾ ಚುನಾವಣೆಗೂ ಅವರ ಅವಶ್ಯಕತೆ ಇದೆ. ಕಾಂಗ್ರೆಸ್ 2 ಬಾರಿ ಸಿಎಂ ಆಗುವ ಅವಕಾಶ ಅವರಿಗೆ ಕೊಟ್ಟಿದೆ, ಎರಡನೇ ಬಾರಿ ಸಿಎಂ ಆಗಿ ಒಳ್ಳೆ ಕೆಲಸ ಮಾಡ್ತಿದ್ದಾರೆ, ಹೈಕಮಾಂಡ್ ಎಲ್ಲವನ್ನ ಗಮನಿಸ್ತಿದೆ ಅಂತ DK Shivakumar ಪ್ರತಿಕ್ರಿಯೆ ನೀಡಿದ್ದಾರೆ.
Siddaramaiah ನವರು ನಮ್ಮ ಮುಖ್ಯಮಂತ್ರಿಗಳು, is our leader. ಎಲ್ಲ ಚುನಾವಣೆಗೂ ಬೇಕು, ಜಿಲ್ಲಾ ಪಂಚಾಯತಿಗೆ ಬೇಕು, ತಾಲೂಕ್ ಪಂಚಾಯತಿ ಬೇಕು, ಅಸೆಂಬ್ಲಿಗೆ ಬೇಕು, ಪಾರ್ಲಿಮೆಂಟ್ಗೂ ಬೇಕು. Is our leader. Congress party ಅವ್ರಿಗೆ 2 ಬಾರಿ ಮುಖ್ಯಮಂತ್ರಿ ಕೊಟ್ಟಿದೆ. ಏನ್ ಅವ್ರಿಗೇನ್ ದಿನ ಬೆಳಗ್ಗೆ ಸಾಯಂಕಾಲ ಅವ್ರ ಸುದ್ದಿ ಎತ್ಕೊಂಡು ಅವ್ರ ಹೆಸರನ್ನ ದುರ್ಬಳಕೆ ಮಾಡ್ಕೊಳ್ಳೋದು ಯಾರು ಅವಶ್ಯಕತೆನೂ ಇಲ್ಲ. Is our leader, no doubt, unquestioned leader of the Congress party. ಇಡೀ ದೇಶಕ್ಕೆ ಸೆಕೆಂಡ್ ಟೈಮ್ ಒಬ್ಬ ಚೀಫ್ ಮಿನಿಸ್ಟರ್ ಕೆಲಸ ಮಾಡ್ತಾ ಇದ್ದಾರೆ, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. Siddaramaiah ನವರು ನಮ್ಮ ಮುಖ್ಯಮಂತ್ರಿಗಳು, is our.
ಮತ್ತಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಬಸವರಾಜ್ ನೀಡ್ತಾ ಹೋಗ್ತಾರೆ, ನೇರ ಸಂಪರ್ಕದಲ್ಲಿದ್ದಾರೆ. ಬಸವರಾಜ, ಈ ಭಿನ್ನಮತ ಹಾಗೆ ಅಧಿಕಾರಕ್ಕೋಸ್ಕರ ಕಚ್ಚಾಟ, ಈ ವಿಚಾರಗಳು ಪದೇ ಪದೇ ಮುನ್ನೆಲೆಗೆ ಬಂದಾಗ DK Shivakumar ಅವರ ಟೋನ್ ಇದೇ ರೀತಿಯಲ್ಲೇ ಇದೆ. ಬಹುತೇಕ Siddaramaiah ನವರ ನಾಯಕತ್ವದ ಬಗ್ಗೆ ಪ್ರಶ್ನೆ ಇಲ್ಲ ಅನ್ನೋದೇ DK Shivakumar ಅವರ ಉತ್ತರ ಆಗ್ತಾ ಇದೆ. ಈ ಬಾರಿಯ ಈ ಪ್ರತಿಕ್ರಿಯೆಯನ್ನ ಯಾವ ರೀತಿ ಅರ್ಥ ಮಾಡ್ಕೊಳ್ಬೇಕು? ಈ ಮುಖ್ಯಮಂತ್ರಿ ಕುರ್ಚಿ ಬಗ್ಗೆ ಇರುವ ವಾರ್ಗೆ ಅಂತ್ಯ ಹಾಡ್ತಿದ್ದಾರೆ DK Shivakumar, ಇಲ್ಲಾಂದ್ರೆ ಇದೊಂದು ಹೊಸ ರೀತಿಯ ದಾಳ ಉರುಳಿಸುವ ಪ್ರಯತ್ನವ? ಹೇಗೆ ಅರ್ಥ ಮಾಡ್ಕೊಳ್ಬೇಕು DK Shivakumar ಅವರ ಈ ಪ್ರತಿಕ್ರಿಯೆಯನ್ನು?
ಖಂಡಿತ ಸ್ಮಿತಾ, ನೀವು ಕೊನೆ ಲೈನ್ ಹೇಳಿದ್ರಲ್ಲ, ಅದು ಎರಡನೇ ಮಾತಿಲ್ಲ, ಅದೇ ದಾಳವನ್ನ DK Shivakumar ಅವರು ಉರುಳಿಸ್ತಾ ಇರ್ತಕ್ಕಂಥದ್ದು. ಯಾಕಂದ್ರೆ ಅಧಿಕಾರ ಹಂಚಿಕೆ ನವೆಂಬರ್ ವೇಳೆಗೆ ಆಗುತ್ತೆ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ DK Shivakumar ಅವ್ರ ಬಣದಲ್ಲಿ ಚರ್ಚೆ ಆಗ್ತಾ ಇದೆ. ಮಾತು ಕೊಟ್ಟಂತೆ 2.5 ವರ್ಷಕ್ಕೆ ಅವರು ಅಧಿಕಾರವನ್ನು ಬಿಟ್ಟುಕೊಡ್ಬೇಕು ಅನ್ನುವಂಥದ್ದು. ಈ ಹಿಂದೆ ಕೂಡ ಅವರು ಒಂದಷ್ಟು ಪ್ರಯತ್ನವನ್ನು ಮಾಡಿಕೊಂಡು ಎಡವಟ್ಟನ್ನು ಮಾಡ್ಕೊಂಡಿದ್ದಾರೆ. ನಾನು ಒಂದು ಅಧಿಕಾರ ಹಂಚಿಕೆ ಮಾಡ್ಕೊಂಡಿದ್ದೇವೆ ಅನ್ನುವಂಥ ಹೇಳಿಕೆ ಇರಬಹುದು, ಮುಂದೆ ನಾನು ಅಧಿಕಾರಕ್ಕೆ ವಹಿಸ್ಕೋತೇನೆ ಅನ್ನುವಂಥ ಹೇಳಿಕೆಗಳಿರ್ಬೋದು, ಅವೆಲ್ಲವೂ ಕೂಡ ಎಡವಟ್ಟನ್ನು ಮಾಡಿಕೊಂಡು Siddaramaiah ಅವರ ಬಣ್ಣದ ಕೆಂಗಣ್ಣಿಗೆ ಗುರಿ ಆಗುವಂತ ಕೆಲಸವನ್ನ ಮಾಡಿದ್ರು. ಈಗ Siddaramaiah ಅವರು ಒಂದು ಬಣ್ಣದವರು ಒಂದು ಹೊಸ ದಾಳವನ್ನು ಹೊರಡಿಸಿದ್ದಾರೆ. ನಾವು ಮುಂದಿನ 2028ರ ಚುನಾವಣೆಗೆ Siddaramaiah ಅವರು ಅನಿವಾರ್ಯ ಅನ್ನೋದಾದ್ರೆ ಈಗ ಅವರು ಸಿಎಂ ಆಗಿ ಮುಂದುವರಿಲೇಬೇಕು ಅನ್ನುವಂತ ಒಂದು ದಾಳವನ್ನ ಉರುಳಿಸುವಂತ ಕೆಲಸವನ್ನ ಸತೀಶ್ ಜಾರಕಿಹೊಳಿ ಇರ್ಬೋದು, ರಾಜಣ್ಣ ಇರ್ಬೋದು, ಮಹದೇವಪ್ಪ, ಪರಮೇಶ್ವರ್ ಅವರೆಲ್ಲರೂ ಮಾಡ್ತಾ ಇದ್ದಾರೆ. ಅದಕ್ಕೆ ಮುಂದುವರೆದ ಭಾಗವಾಗಿ ಎಲ್ಲಾ ಶಾಸಕರು ಕೂಡ ಒಂದಷ್ಟು ತಲೆಗುಡಿಸ್ತಾ ಇದ್ದಾರೆ. ಹೌದು, Siddaramaiah ಅವರು ಮುಂದಿನ ಚುನಾವಣೆಗೂ ಕೂಡ ಕಾಂಗ್ರೆಸ್ಗೆ ಅನಿವಾರ್ಯ ಇದ್ದಾರೆ ಅನ್ನುವಂಥದ್ದು. ಆದ್ರೆ ಅದನ್ನ ಎದುರು ಹಾಕೊಳ್ಳೋಕೆ DK Shivakumar ಅವರಿಗೆ ಮನಸ್ಥಿತಿ ಇದ್ದಂತೆ ಕಾಣಿಸ್ತಾ ಇಲ್ಲ. ಮತ್ತು ಎದುರು ಹಾಕೊಂಡ್ರು ಕೂಡ ಲಾಭಕ್ಕಿಂತ ನಷ್ಟವೇ DK Shivakumar ಅವರಿಗೆ ಜಾಸ್ತಿ ಆಗುತ್ತೆ. ಯಾಕಂದ್ರೆ DK Shivakumar ಅವರು ಒಂದೇನಾದ್ರು ಹೇಳಿಕೆ ಕೊಟ್ಬಿಟ್ಟು ಅವ್ರ ಅನಿವಾರ್ಯತೆ ಇಲ್ಲ, ಹೊಸ ಹಂತದ ನಾಯಕತ್ವ ಬೆಳಿಬೇಕು ಅನ್ನುವಂಥ ಹೇಳಿಕೆಗಳೇನಾದ್ರು ಕೊಟ್ಬಿಟ್ರೆ ಅವರ ಮಹತ್ವಾಕಾಂಕ್ಷೆಯ ಕನಸಾದಂತಹ ಸಿಎಂ ಹುದ್ದೆಗೆ ಕಂಟಕ ಆಗ್ಬೋದು. ಈಗ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಕೂಡ ಅಲ್ಲಾಡ್ತಾ ಇದೆ ಅಲ್ಲ, ಅದು ಕೂಡ ಕಿತ್ಕೊಳ್ಳುವಂತ ಕೆಲಸಗಳು ಇನ್ನಷ್ಟು ಜೋರಾಗಿ ಆಗಬಹುದು ಅನ್ನುವಂಥ ಆತಂಕ ಇದ್ದಂತೆ DK Shivakumar ಅವರು ಕಾಣಿಸ್ತಾ ಇದೆ. ಹಾಗಾಗಿ ಸಿದ್ದರಾಮಯ್ಯ ಅವರು ನಮಗೂ ಕೂಡ ಲೀಡರ್ ಅನ್ನುವಂತ ಮೂಲಕ ಏನು ಈ ದಾಳವನ್ನು ಉರುಳಿಸಿದಂತಹ ಸಚಿವರು ಇದ್ದಾರಲ್ಲ, ಅವ್ರಿಗೊಂದು ರೀತಿಯಲ್ಲಿ ತಿರುಗೇಟನ್ನು ಕೊಡ್ತಕ್ಕಂಥದ್ದು ಮತ್ತು ಸಾಫ್ಟ್ ಕಾರ್ನರ್ ಆಗಿ ನಾನು ಕೂಡ ಹಕ್ಕೊತ್ತಾಯ ಮಾಡ್ತಾ ಇದ್ದೇನೆ, ನಾನು ಏನ್ ಹೈಕಮಾಂಡ್ ಮಾತು ಕೊಟ್ಟಿದ್ದೆ ಅದಕ್ಕೆ ಬದ್ಧವಾಗಿ ಎಲ್ಲವೂ ಕೂಡ ನಡೆಯುತ್ತೆ, ಇದು ಯಾವುದೇ ಮಾತುಗಳಿಗೆ ಕೂಡ ಯಾರು ಕೂಡ ಮನ್ನಣೆ ಕೊಡಲ್ಲ ಅನ್ನುವಂತ ಮನಸ್ಥಿತಿ DK Shivakumar ಅವರು ಇದ್ದಲ್ಲಿ ಮೊನ್ನೆ ಇದ್ದಂತೆ ಕಾಣಿಸ್ತಾ ಇದೆ. ಹಾಗಾಗಿ ಸಿದ್ದರಾಮಯ್ಯ ಅವರು ಕೂಡ ನಮಗೂ ಲೀಡರ್, ಅವರೀಗ ನಮ್ಮ ಸಿಎಂ ಆಗಿದ್ದಾರೆ, ಎರಡು ಅವಧಿಗೆ ಸಿಎಂ ಆಗಿದ್ದಾರೆ, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಅವರು ಮುಂದಿನ ಚುನಾವಣೆಗೂ ಕೂಡ ಅವ್ರಿಗೆ ಅವಶ್ಯಕತೆ ಇದೆ ಅನ್ನುವಂತ ಒಂದಷ್ಟು ಹೇಳಿಕೆಗೆ ಪೂರಕವಾಗಿ ಅವರು ಕೂಡ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಒಂದು ರೀತಿಯಲ್ಲಿ ಸಾಫ್ಟ್ ಕಾರ್ನರ್ ಆಗಿ ಅಧಿಕಾರವನ್ನ ಕಸಿದುಕೊಳ್ಳುವಂತ ನಿಟ್ಟಿನಲ್ಲಿ ದಾಳವನ್ನ ಉರುಳಿಸ್ತಾ ಇದ್ದಾರೆ. ಸ್ಮಿತಾ.
ರೈಟ್, ಧನ್ಯವಾದ ಬಸವರಾಜ್ ಮಾಹಿತಿಗಾಗಿ. ಇತ್ತೀಚೆಗೆ ಮತ್ತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪರವಾದ ಜೈಕಾರಗಳು. 5 ವರ್ಷಗಳ ಕಾಲ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಅನ್ನೋ ಹೇಳಿಕೆಗಳು ಹೆಚ್ಚಾದ ಬೆನ್ನಲ್ಲೇ ಉಪಮುಖ್ಯಮಂತ್ರಿ DK Shivakumar ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಅದರಲ್ಲೂ ನಿನ್ನೆ ಮೊನ್ನೆ ಕೆಎನ್ ರಾಜಣ್ಣ ಹಾಗೆ ಸತೀಶ್ ಜಾರಕಿಹೊಳಿ ಅವರ ಹೇಳಿಕೆಗಳ ವಿಚಾರಕ್ಕೆ DK Shivakumar ಇವತ್ತು ರಿಯಾಕ್ಟ್ ಮಾಡಿದ್ದಾರೆ. ಮುಖ್ಯಮಂತ್ರಿಗಳು ನಮ್ಮ ಲೀಡರ್, ಎಲ್ಲಾ ಚುನಾವಣೆಗೂ ಅವರ ಅವಶ್ಯಕತೆ ಇದೆ. ಕಾಂಗ್ರೆಸ್ 2 ಬಾರಿ ಸಿಎಂ ಆಗುವ ಅವಕಾಶ ಅವರಿಗೆ ಕೊಟ್ಟಿದೆ, ಎರಡನೇ ಬಾರಿ ಸಿಎಂ ಆಗಿ ಒಳ್ಳೆ ಕೆಲಸ ಮಾಡ್ತಿದ್ದಾರೆ, ಹೈಕಮಾಂಡ್ ಎಲ್ಲವನ್ನ ಗಮನಿಸ್ತಿದೆ ಅಂತ DK Shivakumar ಪ್ರತಿಕ್ರಿಯೆ ನೀಡಿದ್ದಾರೆ.
ಸಿದ್ದರಾಮಯ್ಯನವರು ನಮ್ಮ ಮುಖ್ಯಮಂತ್ರಿಗಳು, is our leader. ಎಲ್ಲ ಚುನಾವಣೆಗೂ ಬೇಕು, ಜಿಲ್ಲಾ ಪಂಚಾಯತಿಗೆ ಬೇಕು, ತಾಲೂಕ್ ಪಂಚಾಯತಿ ಬೇಕು, ಅಸೆಂಬ್ಲಿಗೆ ಬೇಕು, ಪಾರ್ಲಿಮೆಂಟ್ಗೂ ಬೇಕು. Is our leader. Congress party ಅವ್ರಿಗೆ 2 ಬಾರಿ ಮುಖ್ಯಮಂತ್ರಿ ಕೊಟ್ಟಿದೆ. ಏನ್ ಅವ್ರಿಗೇನ್ ದಿನಾ ಬೆಳಗ್ಗೆ ಸಾಯಂಕಾಲ ಅವ್ರ ಸುದ್ದಿ ಎತ್ಕೊಂಡು ಅವ್ರ ಹೆಸರನ್ನ ದುರ್ಬಳಕೆ ಮಾಡ್ಕೊಳ್ಳೋದು ಯಾರು ಅವಶ್ಯಕತೆನೂ ಇಲ್ಲ. Is our leader, no doubt, unquestioned leader of the Congress party. ಇಡೀ ದೇಶಕ್ಕೆ ಸೆಕೆಂಡ್ ಟೈಮ್ ಒಬ್ಬ ಚೀಫ್ ಮಿನಿಸ್ಟರ್ ಕೆಲಸ ಮಾಡ್ತಾ ಇದ್ದಾರೆ, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ನಮ್ಮ ಮುಖ್ಯಮಂತ್ರಿಗಳು, is our.
ಮತ್ತಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಬಸವರಾಜ್ ನೀಡ್ತಾ ಹೋಗ್ತಾರೆ, ನೇರ ಸಂಪರ್ಕದಲ್ಲಿದ್ದಾರೆ. ಬಸವರಾಜ, ಈ ಭಿನ್ನಮತ ಹಾಗೆ ಅಧಿಕಾರಕ್ಕೋಸ್ಕರ ಕಚ್ಚಾಟ, ಈ ವಿಚಾರಗಳು ಪದೇ ಪದೇ ಮುನ್ನೆಲೆಗೆ ಬಂದಾಗ DK Shivakumar ಅವರ ಟೋನ್ ಇದೇ ರೀತಿಯಲ್ಲೇ ಇದೆ. ಬಹುತೇಕ ಸಿದ್ದರಾಮಯ್ಯನವರ ನಾಯಕತ್ವದ ಬಗ್ಗೆ ಪ್ರಶ್ನೆ ಇಲ್ಲ ಅನ್ನೋದೇ DK Shivakumar ಅವರ ಉತ್ತರ ಆಗ್ತಾ ಇದೆ. ಈ ಬಾರಿಯ ಈ ಪ್ರತಿಕ್ರಿಯೆಯನ್ನ ಯಾವ ರೀತಿ ಅರ್ಥ ಮಾಡ್ಕೊಳ್ಬೇಕು? ಈ ಮುಖ್ಯಮಂತ್ರಿ ಕುರ್ಚಿ ಬಗ್ಗೆ ಇರುವ ವಾರ್ಗೆ ಅಂತ್ಯ ಹಾಡ್ತಿದ್ದಾರೆ DK Shivakumar, ಇಲ್ಲಾಂದ್ರೆ ಇದೊಂದು ಹೊಸ ರೀತಿಯ ದಾಳ ಉರುಳಿಸುವ ಪ್ರಯತ್ನವ? ಹೇಗೆ ಅರ್ಥ ಮಾಡ್ಕೊಳ್ಬೇಕು DK Shivakumar ಅವರ ಈ ಪ್ರತಿಕ್ರಿಯೆಯನ್ನು?
ಖಂಡಿತ ಸ್ಮಿತಾ, ನೀವು ಕೊನೆ ಲೈನ್ ಹೇಳಿದ್ರಲ್ಲ, ಅದು ಎರಡನೇ ಮಾತಿಲ್ಲ, ಅದೇ ದಾಳವನ್ನ DK Shivakumar ಅವರು ಉರುಳಿಸ್ತಾ ಇರ್ತಕ್ಕಂಥದ್ದು. ಯಾಕಂದ್ರೆ ಅಧಿಕಾರ ಹಂಚಿಕೆ ನವೆಂಬರ್ ವೇಳೆಗೆ ಆಗುತ್ತೆ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ DK Shivakumar ಅವ್ರ ಬಣದಲ್ಲಿ ಚರ್ಚೆ ಆಗ್ತಾ ಇದೆ. ಮಾತು ಕೊಟ್ಟಂತೆ 2.5 ವರ್ಷಕ್ಕೆ ಅವರು ಅಧಿಕಾರವನ್ನು ಬಿಟ್ಟುಕೊಡ್ಬೇಕು ಅನ್ನುವಂಥದ್ದು. ಈ ಹಿಂದೆ ಕೂಡ ಅವರು ಒಂದಷ್ಟು ಪ್ರಯತ್ನವನ್ನು ಮಾಡಿಕೊಂಡು ಎಡವಟ್ಟನ್ನು ಮಾಡ್ಕೊಂಡಿದ್ದಾರೆ. ನಾನು ಒಂದು ಅಧಿಕಾರ ಹಂಚಿಕೆ ಮಾಡ್ಕೊಂಡಿದ್ದೇವೆ ಅನ್ನುವಂಥ ಹೇಳಿಕೆ ಇರಬಹುದು, ಮುಂದೆ ನಾನು ಅಧಿಕಾರಕ್ಕೆ ವಹಿಸ್ಕೋತೇನೆ ಅನ್ನುವಂಥ ಹೇಳಿಕೆಗಳಿರ್ಬೋದು, ಅವೆಲ್ಲವೂ ಕೂಡ ಎಡವಟ್ಟನ್ನು ಮಾಡಿಕೊಂಡು siddaramaiah ಅವರ ಬಣ್ಣದ ಕೆಂಗಣ್ಣಿಗೆ ಗುರಿ ಆಗುವಂತ ಕೆಲಸವನ್ನ ಮಾಡಿದ್ರು. ಈಗ siddaramaiah ಅವರು ಒಂದು ಬಣ್ಣದವರು ಒಂದು ಹೊಸ ದಾಳವನ್ನು ಹೊರಡಿಸಿದ್ದಾರೆ. ನಾವು ಮುಂದಿನ 2028ರ ಚುನಾವಣೆಗೆ siddaramaiah ಅವರ ಅನಿವಾರ್ಯ ಅನ್ನೋದಾದ್ರೆ ಈಗ ಅವರು ಸಿಎಂ ಆಗಿ ಮುಂದುವರಿಲೇಬೇಕು ಅನ್ನುವಂತ ಒಂದು ದಾಳವನ್ನ ಉರುಳಿಸುವಂತ ಕೆಲಸವನ್ನ ಸತೀಶ್ ಜಾರಕಿಹೊಳಿ ಇರ್ಬೋದು, ರಾಜಣ್ಣ ಇರ್ಬೋದು, ಮಹದೇವಪ್ಪ, ಪರಮೇಶ್ವರ್ ಅವರೆಲ್ಲರೂ ಮಾಡ್ತಾ ಇದ್ದಾರೆ. ಅದಕ್ಕೆ ಮುಂದುವರೆದ ಭಾಗವಾಗಿ ಎಲ್ಲಾ ಶಾಸಕರು ಕೂಡ ಒಂದಷ್ಟು ತಲೆಗುಡಿಸ್ತಾ ಇದ್ದಾರೆ. ಹೌದು, siddaramaiah ಅವರು ಮುಂದಿನ ಚುನಾವಣೆಗೂ ಕೂಡ ಕಾಂಗ್ರೆಸ್ಗೆ ಅನಿವಾರ್ಯ ಇದ್ದಾರೆ ಅನ್ನುವಂಥದ್ದು. ಆದ್ರೆ ಅದನ್ನ ಎದುರು ಹಾಕೊಳ್ಳೋಕೆ DK Shivakumar ಅವ್ರಿಗೆ ಮನಸ್ಥಿತಿ ಇದ್ದಂತೆ ಕಾಣಿಸ್ತಾ ಇಲ್ಲ. ಮತ್ತು ಎದುರು ಹಾಕೊಂಡ್ರು ಕೂಡ ಲಾಭಕ್ಕಿಂತ ನಷ್ಟವೇ DK Shivakumar ಅವ್ರಿಗೆ ಜಾಸ್ತಿ ಆಗುತ್ತೆ. ಯಾಕಂದ್ರೆ DK Shivakumar ಅವರು ಒಂದೇನಾದ್ರು ಹೇಳಿಕೆ ಕೊಟ್ಬಿಟ್ಟು ಅವ್ರ ಅನಿವಾರ್ಯತೆ ಇಲ್ಲ, ಹೊಸ ಹಂತದ ನಾಯಕತ್ವ ಬೆಳಿಬೇಕು ಅನ್ನುವಂಥ ಹೇಳಿಕೆಗಳೇನಾದ್ರು ಕೊಟ್ಬಿಟ್ರೆ ಅವರ ಮಹತ್ವಾಕಾಂಕ್ಷೆಯ ಕನಸಾದಂತಹ ಸಿಎಂ ಹುದ್ದೆಗೆ ಕಂಟಕ ಆಗ್ಬೋದು. ಈಗ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಕೂಡ ಅಲ್ಲಾಡ್ತಾ ಇದೆ ಅಲ್ಲ, ಅದು ಕೂಡ ಕಿತ್ಕೊಳ್ಳುವಂತ ಕೆಲಸಗಳು ಇನ್ನಷ್ಟು ಜೋರಾಗಿ ಆಗಬಹುದು ಅನ್ನುವಂಥ ಆತಂಕ ಇದ್ದಂತೆ DK Shivakumar ಅವರು ಕಾಣಿಸ್ತಾ ಇದೆ. ಹಾಗಾಗಿ siddaramaiah ಅವರು ನಮಗೂ ಕೂಡ ಲೀಡರ್ ಅನ್ನುವಂತ ಮೂಲಕ ಏನು ಈ ದಾಳವನ್ನು ಉರುಳಿಸಿದಂತಹ ಸಚಿವರು ಇದ್ದಾರಲ್ಲ, ಅವ್ರಿಗೊಂದು ರೀತಿಯಲ್ಲಿ ತಿರುಗೇಟನ್ನು ಕೊಡ್ತಕ್ಕಂಥದ್ದು ಮತ್ತು ಸಾಫ್ಟ್ ಕಾರ್ನರ್ ಆಗಿ ನಾನು ಕೂಡ ಹಕ್ಕೊತ್ತಾಯ ಮಾಡ್ತಾ ಇದ್ದೇನೆ, ನಾನು ಏನ್ ಹೈಕಮಾಂಡ್ ಮಾತು ಕೊಟ್ಟಿದೆ ಅದಕ್ಕೆ ಬದ್ಧವಾಗಿ ಎಲ್ಲವೂ ಕೂಡ ನಡೆಯುತ್ತೆ, ಇದು ಯಾವುದೇ ಮಾತುಗಳಿಗೆ ಕೂಡ ಯಾರು ಕೂಡ ಮನ್ನಣೆ ಕೊಡಲ್ಲ ಅನ್ನುವಂತ ಮನಸ್ಥಿತಿ DK Shivakumar ಅವರು ಇದ್ದಲ್ಲಿ ಮೊನ್ನೆ ಇದ್ದಂತೆ ಕಾಣಿಸ್ತಾ ಇದೆ. ಹಾಗಾಗಿ siddaramaiah ಅವರು ಕೂಡ ನಮಗೂ ಲೀಡರ್, ಅವರೀಗ ನಮ್ಮ ಸಿಎಂ ಆಗಿದ್ದಾರೆ, 2 ಅವಧಿಗೆ ಸಿಎಂ ಆಗಿದ್ದಾರೆ, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಅವರು ಮುಂದಿನ ಚುನಾವಣೆಗೂ ಕೂಡ ಅವ್ರಿಗೆ ಅವಶ್ಯಕತೆ ಇದೆ ಅನ್ನುವಂತ ಒಂದಷ್ಟು ಹೇಳಿಕೆಗೆ ಪೂರಕವಾಗಿ ಅವರು ಕೂಡ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಒಂದು ರೀತಿಯಲ್ಲಿ ಸಾಫ್ಟ್ ಕಾರ್ನರ್ ಆಗಿ ಅಧಿಕಾರವನ್ನ ಕಸಿದುಕೊಳ್ಳುವಂತ ನಿಟ್ಟಿನಲ್ಲಿ ದಾಳವನ್ನ ಉರುಳಿಸ್ತಾ ಇದ್ದಾರೆ. ಸ್ಮಿತಾ.
ರೈಟ್, ಧನ್ಯವಾದ ಬಸವರಾಜ್ ಮಾಹಿತಿಗಾಗಿ.